ಪತ್ರಿಕೋದ್ಯಮ ಮೊದಲನೇ ಸಲ ನನಗೆ ಈಗಲೂ ಜ್ಞಾಪಕ ಇದೆ, ವೀರಪ್ಪ ಮೊಯ್ಲಿ ಸಾಹೇಬರು ಮೊದಲನೇ ಸಲ ಚುನಾವಣೆಗೆ ನಿಂತಿದ್ರು. ಆವಾಗ ಎಲೆಕ್ಷನ್ ಕ್ಯಾನ್ವಾಸ್ಗೆ ಒಂದು ಸ್ಕ್ರಿಪ್ಟ್ ಬರೀಬೇಕು ಅಂತ ನನಗೆ ನಮ್ಮ ಆನಂದಣ್ಣ ಅವರು ಲೋಕಲ್ ಚಾನೆಲ್ಗೆ ಕರೀತಾರೆ. ಮೊಯ್ಲಿ ಸಾಹೇಬರು ಮೊದಲನೇ ಚುನಾವಣೆ ಪ್ರಚಾರಕ್ಕೆ ಸ್ಕ್ರಿಪ್ಟ್ ಬರೀಬೇಕು ಅಂತ. ಅಲ್ಲಿ ಹಂಗ್ ಲೋಕಲ್ ಚಾನಲ್ ಪರಿಚಯ ಆಗಿತ್ತು. ನೈನ್ ಟೆನ್ ಅಲ್ಲಿ ನಾನು ಜಯರಾಮಣ್ಣ ಎಲ್ಲ ಮಡಿಕೇರಿಗೆ ಹೋದ್ವಿ ಲೋಕಲ್ ಚಾನಲ್ ನೋಡ್ಕೊಂಡ್ ಬರಕ್ಕೆ. ಒಂಬತ್ತು ಹತ್ತು ಎರಡ್ ಸಾವಿರದ ಒಂಬತ್ತು ಹತ್ತ ಲೋಕಲ್ ಚಾನಲ್ ಹೆಂಗ್ ನಡೆಸುತ್ತೆ ಅಂತ ನಮ್ಮ ಮಂಡಿ ಮೇಲೆ ರಾಜಣ್ಣ ಅವ್ರು ಒಂದು ಚಾನಲ್ ಮಾಡಿದ್ರು ಮಡಿಕೇರಿಯಲ್ಲಿ. ಆ ಚಾನಲ್ ನೋಡಕ್ ನಾನು ಜಯರಾಮಣ್ಣ ಹೋಗಿ ಮೊದಲನೇ ದಿನ ಫಸ್ಟ್ ಎಲ್ಲ ಅವತ್ತು ನಮ್ಮ ತ್ರಿಮೂರ್ತಿ, ನಮ್ಮ ಆನಂದಣ್ಣ, ನಮ್ಮ ನರೇಶ್ ಅಣ್ಣ, ಕುಮಾರಣ್ಣ ಅವರು, ಕುಮಾರಣ್ಣ ಬಂದಿದ್ದಾರೆ ಅನ್ಸುತ್ತೆ. ಕುಮಾರಣ್ಣ ನಮಸ್ತೆ. ಕುಮಾರಣ್ಣ ನಮಸ್ಕಾರ. ಕುಮಾರಣ್ಣ, ನಮ್ಮ ಕುಮಾರಣ್ಣ, ಮೂರ್ತಿ ಸ್ವಾಮಿಗಳು, ನಮ್ಮ ರವಿ ಅಣ್ಣ ಅವರು. ಮೊದಲನೇ ಸಲ ಚಾನಲ್ ಫಸ್ಟ್ ಎಪಿಸೋಡ್ ಮಾಡಿದ್ವಿ. ನನ್ಗೆ ಈಗಲೂ ನೆನಪಿದೆ, ನಮ್ಮ ಸುವರ್ಣ ರವಿ ಸರ್, ನಾನು ಎಲ್ಲ ಇದೀವಿ. ಫಸ್ಟ್ ಅದು ಸ್ಕ್ರೀನ್ ಓಪನ್ ಆಗ್ಬೇಕು, ಫಸ್ಟ್ ಟೈಮ್ ಲೋಕಲ್ ಚಾನಲ್ ಪ್ರಯೋಗ, ಟೆಕ್ನಿಕಲ್ ಎರರ್ ಬಂದ್ಬಿಡುತ್ತೆ ಮೊದಲನೇ ದಿನ, ಸ್ಟಾಪ್ ಆಗೋಯ್ತು ಫಸ್ಟ್ ಡೇ. ಮತ್ತೆ ಇನ್ನೊಂದ್ ಸ್ವಲ್ಪ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಹತ್ತು ಹನ್ನೊಂದರಲ್ಲಿ ನಮ್ಮ ಕುಮಾರಣ್ಣ, ಜಯರಾಮಣ್ಣ ಎಲ್ಲ ಶನಿವಾರ ಶನಿವಾರ ಒಂದು ಪ್ರೋಗ್ರಾಮ್ ಮಾಡಿ ಅಂದ್ರು. ಆಗ ಸಿ ನ್ಯೂಸ್ ಅಂತ, ಅಂದ್ರೆ ಸಿ ಟಿವಿ ಅಂತಿತ್ತು. ಅವಾಗ ಲೈಫ್ is beautiful ಮಾಡಿದೆ. ನನಗೆ ಕೆಲವು ಹಳ್ಳಿಯಲ್ಲಿ ಮೊನ್ನೆ ಎಲೆಕ್ಷನ್ ಕ್ಯಾನ್ವಾಸ್ಗೆ ಹೋದಾಗ, ಸರ್ ನಾನು ನಿಮ್ ಲೈಫ್ is beautiful program ನೋಡಿ ಇನ್ಸ್ಪೈರ್ ಆಗಿದ್ದೆ, ಆ ಕಾರಣಕ್ಕೆ ನಿಮ್ಗೆ ಓಟ್ ಹಾಕಿದೆ ಅಂತ ಹೇಳಿದವರು ಒಂದು ಐವತ್ತರವತ್ತು ಜನ ನನಗೆ ಸಿಕ್ಕಿರ್ತಾರೆ ಈ ಹಳ್ಳಿಗಳಲ್ಲಿ. ಅಂದ್ರೆ ಪತ್ರಿಕೋದ್ಯಮದ ಪ್ರಭಾವ ಎಲ್ಲೆಲ್ಲೋ ಇರುತ್ತೆ. ಅದಾದ್ಮೇಲೆ ಸ್ಥಳೀಯ ವಾಹಿನಿಯಲ್ಲಿ ಏನಾದ್ರೂ ವಿಶೇಷ ಪ್ರಯೋಗ ಮಾಡ್ಬೇಕು ಅಂತ ಲಾಸ್ಟ್ ನ್ಯೂಸ್ ಬುಲೆಟಿನ್ ಸ್ಟಾರ್ಟ್ ಮಾಡಿದ್ರು. ಆ, ಎರಡ್ ಸಾವಿರದ ಮೊದಲನೇ ದಿನ ಇಂಟರ್ವ್ಯೂಗೆ ಕೂರಿಸಿ ಅವ್ರಿಗೊಂದು ಕ್ವಶನ್ ಕೇಳ್ಬಿಟ್ಟೆ. ಆವತ್ತು ರಾತ್ರಿ ನಾವು ಫಾಲೋವರ್ಸ್ ಎಲ್ಲ ಫೋನ್ ಮಾಡಿ ಕಡಪದಿಂದ ಎಲ್ಲ ಬಂದಿದ್ದೀವಿ, ನೀನು ಬಿಡಲ್ಲ ಅಂತ ಒಂದು ಸ್ಥಳೀಯವಾಗಿ ಆರು ಬಂಡೆ ಹತ್ರ ಒಂದು ಆಶ್ರಮ ಇತ್ತು. ಅವ್ರನ್ನೊಬ್ಬರನ್ನ ಇಂಟರ್ವ್ಯೂ ಮಾಡಿದ್ದೆ, ಫಸ್ಟ್ ಇಂಟರ್ವ್ಯೂ ಲೈವ್ ಅಲ್ಲಿ ನಾವು ಕ್ವಶನ್ ಕೇಳ್ಬಿಟ್ಟಿದ್ದೆ. ಆವಾಗ ಫಸ್ಟ್ ಇದಾಯ್ತು. ನಂತರ ರಾತ್ರಿ ಎಂಟೂವರೆ ನ್ಯೂಸ್ ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ಅಣ್ಣ ಪ್ರಧಾನ ಸಂಪಾದಕರಾಗಿ ನಾನು ಸಂಪಾದಕನಾಗಿದ್ದೆ. ಮೊದಲು ನನ್ನ ಲೈಫ್ is beautiful ಮಾಡು ಅಂತ ನಮ್ಮ ಕುಮಾರಣ್ಣ ಪ್ರತಿ ಶನಿವಾರ ಸ್ಕ್ರೀನ್ ಮೇಲೆ ಕೂರ್ಸೋದು. ಕ್ಲಿಕ್ ಆಗುತ್ತೆ ಅಲ್ಲೋ ಗೊತ್ತಿಲ್ಲ, ಹಳ್ಳಿಗಳಲ್ಲಿ ರೀಚ್ ಆಗಿ ಜನ ಕಷ್ಟ ಹೇಳ್ಕೊಳಕ್ ಹೋದ್ರು. ನೂರೈವತ್ತು ಎಪಿಸೋಡ್ ಮಾಡಿ, ಅಂದ್ರೆ ನೂರೈವತ್ತು ಶನಿವಾರಗಳ ಕಾಲ ಆ ಕಾರ್ಯಕ್ರಮ ಸ್ಥಳೀಯ ವಾಹಿನಿಯಲ್ಲಿ ನಡೆದಿತ್ತು ಅಂದ್ರೆ ನೀವು ಯೋಚನೆ ಮಾಡಿ, ನೂರೈವತ್ತು ಎಪಿಸೋಡ್. ಅದಾದ್ಮೇಲೆ ಹತ್ತು ಹನ್ನೊಂದರಲ್ಲಿ ಗುರೂಜಿ ಒಬ್ರು ಬಂದ್ರು. ಪ್ರತಿ ಶುಕ್ರವಾರ ಅವ್ರನ್ನ ಇಂಟರ್ವ್ಯೂ ಮಾಡೋದು. ಇಂಟರ್ವ್ಯೂ ಮಾಡಿ ಸ್ಕ್ರಾಲ್ಗೆ ಕಂಟೆಂಟ್ ಇರ್ತಾ ಇರ್ಲಿಲ್ಲ. ಬಸವರಾಜ್ ಗುರೂಜಿ ಅವರು ಪ್ರತಿ ಶುಕ್ರವಾರ ಎಪಿಸೋಡ್. ನೆಕ್ಸ್ಟ್ ಏನ್ ಮಾಡ್ಬೇಕು ಗೊತ್ತಿಲ್ಲ, ಅದು ಒಂದು ಯಾವ್ದ್ ಮನೆ, ಎರಡನೇ ಯಾವ ಮನೆ, ಮೂರನೇದ್ ಯಾವ ಮನೆ ಅಂತ ನೂರ್ ಎಪಿಸೋಡ್ ಕೇಳಿ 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 ಒಂದ್ಸಲ ಕಾಲರ್ ಫೋನ್ ಮಾಡಿದ್ರೆ, ಸರ್ ನಮ್ದು ಇದು ಅಂದ್ರೆ ನಿಮ್ಮ ಹೆಸರು ಇದು, ನಿಮ್ದು ಒಂದೇ ಮನೆ, ಒಂದೇ ಮನೆ ಸೂರ್ಯ ಇದೆ, ಎರಡನೇ ಮನೆಯಿಂದ ಚಂದ್ರ ಬರ್ತಾರೆ ಅಂತ ನಾನೇ ಹೇಳ್ಬಿಟ್ಟಿದ್ದೆ.
ಆದ್ರೆ ಅದು ತೊಂಬತ್ತೊಂಬತ್ತು ಎಪಿಸೋಡ್ ಅವ್ರ ಜೊತೆ ಅಭ್ಯಾಸ ಆಗಿ ಒಂದೇ ಮನೆಯಲ್ಲಿ ಇದ್ದಿದ್ರೆ ಸೂರ್ಯ ಇರ್ತಾರೆ, ಎರಡನೇ ಮನೆಯಲ್ಲಿ ಅಂದ್ರೆ ಸ್ಥಳೀಯ ವಾಹಿನಿ ನಮ್ಮ ಮೇಲೆ ಬೀರೋ ಪ್ರಭಾವ. ಅದಾದ್ಮೇಲೆ ಮತ್ತೆ ಹದ್ನಾಲ್ಕು ಹದಿನೈದರಲ್ಲಿ ನಾನು ನನ್ನ ಪಾಡಿಗೆ ನಾನು ಹೋದೆ. ಹದಿನೇಳು ಹದಿನೆಂಟರಲ್ಲಿ ರಾಜಕೀಯ ಸ್ಥಿತ್ಯಂತರಗಳು ನಡೀತು. ನಾನು ಹತ್ತೊಂಬತ್ತರೊಳಗೆ ಅಕಾಡೆಮಿ ಸ್ಟಾರ್ಟ್ ಮಾಡಿದೆ. ನಾನು ಪತ್ರಕರ್ತನಾಗೆ ಕೆಲಸ ಸ್ಟಾರ್ಟ್ ಮಾಡಿದ್. ನಾನು ಗೆದ್ದಾಗ ಅಣ್ಣ ನನ್ನನ್ನ ರವಿ ಗಾಣಿಗ ಅವ್ರನ್ನ ಕರೆದು ರಾಜ್ಯ ಪತ್ರಕರ್ತರ ಸಂಘದವರು ಆದ್ಯ ಇಬ್ಬರು ನೀವು ಬಂದಿದ್ರಣ್ಣ, ಇಬ್ಬರು ಎಂ ಎಲ್ ಎಗಳು ಪತ್ರಿಕೋದ್ಯಮದಿಂದ ಬಂದಿದ್ದಾರೆ ಅಂತ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದವರು ಸನ್ಮಾನ ಮಾಡೋದು. ಇಲ್ಲಿಂದ ಬಂದಿದ್ದು ಸೌಭಾಗ್ಯ, ನಮ್ಮ ತಂದೆ ತಾಯಿ ಮಾಡಿರೋ ಪುಣ್ಯ. ಆ ವಿಧಾನಸೌಧಕ್ಕೆ ತಲುಪಿದ್ವಿ. ಆ ಮತ್ತೆ ಈ ಬಹಳಷ್ಟು ಸಂದರ್ಭ ಇದೆ. ನನ್ನ ಸ್ನೇಹಿತರು ಅವ್ರದ್ದೊಂದು ಚಾನಲ್, ನಿಮ್ ಚಾನಲ್ ಹೆಸರೇನು ಸರ್? ಆಗ ಒಂದೇ ದಿನಕ್ಕೆ ಅವತ್ತು ವಿ I P channel ಅಂತ ಆಯ್ತು. ಅವ್ರು ಕರ್ಕೊಂಡೋಗಿ ನನ್ನ ಹದಿನೆಂಟರಲ್ಲಿ ರಾತ್ರಿ ಆರೂವರೆಗೆ ಕೂರಿಸಿದ್ರು. ಹತ್ತುವರೆವರೆಗೂ ಟೆಲಿಕಾಸ್ಟ್ ಆಯ್ತು. ಬೆಳಗ್ಗೆ ಹತ್ತು ಗಂಟೆಗೆ ಚಾನಲ್ ಕ್ಲೋಸ್ ಆಗಿತ್ತು. ಅದು ಅವ್ರ ಜೊತೆ ಒಂದು ಗ್ರೇಟ್ ಅನುಭವ. ಅವ್ರು ಆರೂವರೆಗೆ ಸ್ಟಾರ್ಟ್ ಮಾಡಿ ಒನ್ ಅವರ್ ಅಂದ್ರು, ಅದು ಡಿಸ್ಕಷನ್ ಸ್ಟಾರ್ಟ್ ಆಗಿ ಹತ್ತುವರೆವರೆಗೂ ಲೈವ್ ಹೊರಟೋಯ್ತು ಎರಡ್ ಸಾವಿರದ ಹದಿನೆಂಟು. ಮಾರನೇ ದಿನ ಬೆಳಗ್ಗೆ ಯಾವ ಚಾನಲ್ ಹುಡುಕಿದ್ರು ಬರ್ತಾನೆ ಇಲ್ಲ ಅದು. ಸೊ ಇಂಥ ಅನುಭವಗಳು ಪತ್ರಿಕೋದ್ಯಮದಲ್ಲಿ ಜಾಸ್ತಿ ಇದೆ. ನಂತರ ಸ್ಟೇಜಲ್ಲಿ ಎಲ್ಲ ಗಣ್ಯರಿದ್ದಾರೆ. ಸರ್, ನಿಮ್ ಸಹಕಾರದಿಂದ ಅಂದ್ರೆ ನೀವು ಒಂದು ಖುಷಿ ಪಡಬೇಕು. ಒಬ್ಬ ಸಾಮಾನ್ಯ ಸ್ಥಳೀಯ ವಾಹಿನಿಯಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ದ ಹುಡುಗ, ಸ್ಕ್ರಿಪ್ಟ್ ಬರೀತಿದ್ದ ಹುಡುಗ, ಹಾಕೊಳಕ್ಕೆ ಎರಡ್ ಸಾವಿರದ ಹತ್ತರಲ್ಲಿ ಕೋರ್ಸ್ ಇರ್ಲಿಲ್ಲ. ನಮ್ ಕುಮಾರಣ್ಣ ಬ್ಲೇಸರ್ಸ್, ಅವತ್ತು ಬ್ಲೇಸರ್ ಬೈ ಮಾಡೋಷ್ಟು ಬಡ್ಜೆಟ್ ಇರ್ಲಿಲ್ಲ ಅಣ್ಣ. ಅವಾಗ ಒಬ್ರು ಪಿ ವಿ ಎಚ್ ಎಸ್ ಅಲ್ಲಿ ಕುಮಾರಣ್ಣ ಒಬ್ರು ಎಚ್ ಎಂ, ಒಬ್ರು ಸೀನಿಯರ್ ಟೀಚರ್ ಒಬ್ರು ಎಕ್ಸ್ಪೈರ್ ಆದ್ರು. ಅವ್ರದ್ದೊಂದು ರೆಡ್ ಕಲರ್ ಕೋಟ್ ಇತ್ತು. ಆ, ಆ ಸರ್ ಹಾಕ್ತಿದ್ ರೆಡ್ ಕಲರ್ ಕೋಟ್ ತಂದು ಕೊಟ್ರು. ಫಸ್ಟ್ ನಾನು ಬ್ಲೇಸರ್ ಹಾಕಿದ್ದೆ ಅದು. ಆ, ಅಂದ್ರೆ ನಿಮ್ಗೆ ಸ್ಥಳೀಯ ಒಂದು ಪತ್ರಿಕೋದ್ಯಮ ಎಷ್ಟು ಸವಾಲಾಗಿರುತ್ತೆ ಅಂತ. ನನ್ನ ಕುಮಾರಣ್ಣ, ನಮ್ ರವಿ ಅಣ್ಣ, ನಮ್ಮ ಮೂರ್ತಿ ಸ್ವಾಮಿಗಳು, ಆನಂದಣ್ಣ, ತ್ರಿಮೂರ್ತಿ ನರೇಶ್ ಅಣ್ಣ, ಜಯರಾಮ್ ಸರ್, ಪತ್ರಿಕೋದ್ಯಮದಲ್ಲಿ ಇದ್ದಷ್ಟು ದಿನ ಚೆನ್ನಾಗಾಯ್ತು. ಒಂದು ನನ್ನ ಧೈರ್ಯವೋ ಇಲ್ಲ ವಿಮರ್ಶೆಗಳಿಗೆ ಅಂಜದ ನನ್ನ ನೇಚರು ಗೊತ್ತಿಲ್ಲ. ನಾನು ಅನ್ಸಿದ್ದು ಪತ್ರಿಕೋದ್ಯಮದಲ್ಲಿ ಬರೆಯುವಾಗ ಧೈರ್ಯ ಇರುತ್ತೆ, ಕೌಂಟರ್ ಬಂದಾಗ ತಟ್ಕೊಳ್ಳೋ ಧೈರ್ಯ ಇರುತ್ತೆ, ಗ್ರೇಟ್ ಪರ್ಸನ್ಸ್ ಆಗ್ತೀವಿ ಅಂತ. ನನಗ್ ಬೈಯೋವಾಗ ಎಷ್ಟು ಧೈರ್ಯ ಇರುತ್ತೋ ಬೈಸ್ಕೊಳ್ಳೋಕ್ಕೂ ಅಷ್ಟೇ ಧೈರ್ಯ ಇರೋದ್ರಿಂದ ನಾನು ಸ್ಟೇಟ್ ಅಲ್ಲಿ ಪಾಪ್ಯುಲರ್ ಆಗಿದ್ದೀನಿ, ಇನ್ನೇನು ಇಲ್ಲ. ಅಂದ್ರೆ ಪ್ರಾಬ್ಲಮ್ ಏನಂದ್ರೆ ನಾವು ಬೈಯೋವಾಗ ತೋರ್ಸೋ ಧೈರ್ಯ ವಿಮರ್ಶೆಗಳ ಆ ಕಡೆಯಿಂದ ಬರುವಾಗ ತೋರ್ಸಲ್ಲ. ನನ್ನ ಲೈಫಲ್ಲಿ ಪ್ಲಸ್ ಆಗಿದ್ದೇನು ಅಂದ್ರೆ ನನ್ನನ್ನು ಕೆಟ್ಟ ಕೆಟ್ಟದಾಗ ಸಾಮಾಜಿಕ ಜಾಲತಾಣದಲ್ಲಿ ಬೈದ್ರು, ಕಾಮೆಂಟ್ ಮಾಡಿದ್ರು, ನನ್ನ ಏಕಾಗ್ರತೆ ಚದರ್ಲಿಲ್ಲ. ಅದು ಅದು ನಮ್ಮ ತಂದೆ ತಾಯಿ ಆಶೀರ್ವಾದ ಅಷ್ಟೇ. ಅದೇನೋ ನಮ್ ಗ್ರೇಟ್ನೆಸ್ ಅನ್ಕೊಂಡ್ರೆ ಅದು ತಪ್ಪಾಗುತ್ತೆ. ನಂತರ ನಾನು ವಿಶ್ವವಾಣಿ ಪತ್ರಿಕೆಯಲ್ಲಿ ಎರಡು ವರ್ಷ ಅಂಕಣ ಬರೆದೆ ಸರ್. ಅದು ಪರಿಶ್ರಮ ಅಂತ ಒಂದು ಬುಕ್ ಆಗಿ ಪಬ್ಲಿಷ್ ಆಯ್ತು. ಶ್ರೀಯುತ ವಿಶ್ವೇಶ್ವರ ಭಟ್ ಸರ್ ನನಗೆ ಅತಿ ದೊಡ್ಡ ಸ್ಫೂರ್ತಿ. ಆ ಪತ್ರಿಕಾ ಈ ಕಾಲಂ ಬರ್ಸಿ ಪ್ರತಿ ಸ್ಯಾಟರ್ಡೆ ನಾನು ಆ, ಪರಿಶ್ರಮ ಅಂತ ಬರೀತಿದ್ದೆ. ಅದು ಮೊನ್ನೆ ಬುಕ್ ಆಗು ಪಬ್ಲಿಷ್ ಆಯ್ತು. ಸೊ ಪತ್ರಿಕೋದ್ಯಮ ಬಹಳ ನಾನೆಲ್ಲ ನಾನೊಂದು ನಾನೆಲ್ಲ ಪತ್ರಕರ್ತರಿಗೂ ನೀವು ಕಷ್ಟ ಜಸ್ಟ್ ಯೋಚನೆ ಮಾಡಿ, ಕಳೆದ ಎರಡೂವರೆ ವರ್ಷದಿಂದ ಪತ್ರಿಕೋದ್ಯಮಕ್ಕೆ ನಾನು ಸ್ವಾತಂತ್ರ ಕೊಟ್ಟಿದ್ದೀನಿ, ಅಷ್ಟು ಮಾತ್ರ ಹೇಳಬಲ್ಲೆ. ನಾನು ಯಾರಿಗೂ ಸ್ಥಳೀಯವಾಗಿ ನನ್ನ ಬಗ್ಗೆ ಒಂದು ಕೆಟ್ಟ ಜನರಲ್ ಆಗಿ ಬಂದ್ರು ನಾನು ಯಾರ ತಂಟೆಗೂ ಹೋಗಿಲ್ಲ, ಯಾಕಪ್ಪ ಹಿಂಗ್ ಮಾಡ್ದೆ ಅಂತ ರೇರೆಸ್ಟ್ ಆಫ್ the rare ಕೇಳಿಲ್ಲ. ನನ್ನ ಬಗ್ಗೆ ಓಕೆ ಪ್ರೀತಿ ತೋರ್ಸೋರು ತೋರ್ಸಿದೀರಾ, ಬೇಜಾರ್ ತೋರ್ಸೋರು ತೋರ್ಸಿದೀರಾ, ಎಲ್ಲೂ ನಾನು ಯಾರ ತಂಟೆಗೂ ನಾನು ಹೋದವನಲ್ಲ, ಹೋಗೋದು ಇಲ್ಲ. ಯಾಕೆ ಹೋಗಲ್ಲ ಅಂದ್ರೆ, ನಾವ್ ಯಾವಾಗ ಸೋಷಿಯಲ್ ಮೀಡಿಯಾದ ನೋಡೋದು ನಿಲ್ಲಿಸ್ತೀವೋ ಆವತ್ತು ನಮಗ್ ಧೈರ್ಯ ಜಾಸ್ತಿ ಆಗುತ್ತೆ ಅಂತ. ನೀವು ನಂಬ್ತೀರಲ್ಲ, ನಾನು ನೈಂಟಿ ನೈನ್ ಪರ್ಸೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಪಾಸಿಟಿವ್ ಬಂದ್ರು ನೆಗೆಟಿವ್ ಬಂದ್ರು ನೋಡಲ್ಲ, ಅದಕ್ಕೆ ನಾನು ಧೈರ್ಯವಾಗಿರ್ತೀನಿ. ಪಾಸಿಟಿವ್ ಬಂದ್ರು ನೈಂಟಿ ನೈನ್ ಪರ್ಸೆಂಟ್ ನೋಡಲ್ಲ, ನೆಗೆಟಿವ್ ಬಂದ್ರು ನೋಡಲ್ಲ. ಅದಕ್ಕೆ ಟ್ರಾಲ್ ಏನಾಗ್ತಿದೆ ಅಂತ ಏನೂ ಗೊತ್ತಾಗೋದೇ ಇಲ್ಲ. ಆದ್ರೂ ನನಗೊಂದು ನಂಬಿಕೆ ಇದೆ, ನಿಮ್ಮೆಲ್ಲರ ಜೊತೆ ನಾವಿದೀವಿ. ನನಗೆ ಈಗಲೂ ಸರ್, ನಮ್ ನನ್ನ ಸ್ಟೂಡೆಂಟ್ ಒಬ್ಬ ಹುಡುಗ, ಅವ್ರ ತಂದೆಯವ್ರು ತೀರೋದ್ರು, ಅಣ್ಣ ನಮ್ಮ ಸರ್.